ನಮಸ್ಕಾರ, ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರಭುದೇವ್. ವಿದ್ಯುತ್ ಸುರಕ್ಷತಾ ಸಪ್ತಾಹದ ನಡುವೆಯೂ ವಿದ್ಯುತ್ ಬಳಕೆ ಬಗ್ಗೆ ಜನರಲ್ಲಿ ಹೆಚ್ಚಿರುವ ನಿರ್ಲಕ್ಷ್ಯದ ಬಗ್ಗೆ ವರದಿ ಇಲ್ಲಿದೆ ನೋಡಿ. ಕರ್ನಾಟಕ ಸೇರಿದಂತೆ ರಾಜ್ಯಾದ್ಯಂತ ಜೂನ್ ಇಪ್ಪತ್ತಾರರಿಂದ ವಿದ್ಯುತ್ ಸಪ್ತಾಹ ನಡೀತಾ ಇದ್ದು, ವಿದ್ಯುತ್ ಬಳಕೆ ಅವಘಡಗಳ ಬಗ್ಗೆ ವ್ಯಾಪಕವಾಗಿ ಜನಜಾಗೃತಿ ಮೂಡಿಸಲಾಗ್ತಾ ಇದೆ. ವಿದ್ಯುತ್ ಕಂಬಗಳಿಂದ ದೂರವಿರುವಂತೆ, ಕಂಬಗಳಿಗೆ ಬಟ್ಟೆ ಒಣಗಿ ಹಾಕುವುದು, ಜಾನುವಾರುಗಳನ್ನ ಕಟ್ಟುವುದು ಮಾಡಬಾರದು ಅಂತ ವಿದ್ಯುತ್ ಇಲಾಖೆ ನಿರಂತರವಾಗಿ ಎಚ್ಚರಿಕೆ ಕೊಡ್ತಾ ಇದ್ರು ಕೂಡ ಜನರು ಈ ಬಗ್ಗೆ ಉದಾಸೀನ ತಾಳಿರೋದು ಅಲ್ಲಲ್ಲಿ ಗಮನಕ್ಕೆ ಬಂದಿದೆ. ಇಲ್ಲಿ ನೋಡಿ, ಗ್ರಾಮವೊಂದರಲ್ಲಿ ಹೇಗೆ ಜನರು ಬೇಜವಾಬ್ದಾರಿಯಾಗಿ ವಿದ್ಯುತ್ ಕಂಬಗಳ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ. ಗ್ರಾಮದ ಮನೆಗಳ ಸಮೀಪವೇ ಇರುವ ವಿದ್ಯುತ್ ಕಂಬಗಳು ಮತ್ತು ತೆಂಗಿನ ಮರಕ್ಕೆ ತಂತಿ ಬಿಗಿದು ಬೆಡ್ಶೀಟು, ಸೀರೆ ಹಾಗೂ ಇತರ ಬಟ್ಟೆಗಳನ್ನ ರಾಜಾರೋಷವಾಗಿ ಒಣಗಿ ಹಾಕಲಾಗಿದೆ. ಈಗಂತೂ ಮಳೆಗಾಲವಾಗಿರೋದ್ರಿಂದ ವಿದ್ಯುತ್ ಕಂಬಗಳ ಸುತ್ತ ನೀರು ಸೇರಿ ಗ್ರೌಂಡಿಂಗ್ನಿಂದ ವಿದ್ಯುತ್ ಅವಘಡಗಳಾಗುವ ಆತಂಕ ಹೆಚ್ಚಿದೆ. ಆದರೆ ಸಾರ್ವಜನಿಕರು ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ, ವಿದ್ಯುತ್ ಸುರಕ್ಷತೆ ಬಗ್ಗೆ ಕಿಂಚಿತ್ತೂ ಯೋಚಿಸದೆ ಹೀಗೆ ಒದ್ದೆ ಬಟ್ಟೆಗಳನ್ನ ಒಣಗಿ ಹಾಕುವುದು ಎಷ್ಟರ ಮಟ್ಟಿಗೆ ಸರಿ? ಏನಾದ್ರೂ ವಿದ್ಯುತ್ ಅವಘಡ ಸಂಭವಿಸಿ ಸಾವು ನೋವು ಉಂಟಾದ್ರೆ ಅದಕ್ಕೆ ಯಾರು ಹೊಣೆ? ಅಮೂಲ್ಯ ಜೀವಗಳ ಬಗ್ಗೆ ಯಾರಿಗೂ ಕಾಳಜಿಯೇ ಇಲ್ಲ ಅಂತ ಅನಿಸ್ತಾ ಇದೆ. ಹೀಗಾಗಿ ವಿದ್ಯುತ್ ಇಲಾಖೆ ಸಿಬ್ಬಂದಿ ಸಪ್ತಾಹದ ಅಂಗವಾಗಿ ಇಂತಹ ಪ್ರದೇಶಗಳನ್ನ ಪರಿಶೀಲಿಸಿ ವಿದ್ಯುತ್ ಕಂಬಗಳಿಂದ ಬಟ್ಟೆಗಳನ್ನ ತೆಗೆಸಿ ಜನರ ಪ್ರಾಣ ಉಳಿಸುವ ಕೆಲಸ ಆಗ್ಬೇಕಿದೆ. ಈ ವಿಷಯದಲ್ಲಿ ಜನರು ಬಹಳ ಜಾಗರೂಕರಾಗಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನಲ್.